Hello everyone, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು Motte ಮಸಾಲ ಅಥವಾ Motte ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಿಂಪಲ್ ಆಗಿ ಕೂಡ ಇರುತ್ತೆ. ಯಾವುದೇ ಥರ Motte ಹೊಡೆದೆ ನೀಟಾಗಿ Motte ಸಮೇತ ಈ ಸಾಂಬಾರು ಮಾಡ್ಬೋದು. Motte ಹಾಕಿದ ತಕ್ಷಣ ಕಲಿಸ್ಬಾರ್ದಾ? ಹಾಗಿದ್ರೆ ಈ ಟಿಪ್ಸ್ನ ನೀವು ಟ್ರೈ ಮಾಡಲೇಬೇಕು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಮಸಾಲಾನ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ನಾನು ಹಾಕೋತಾ ಇದ್ದೀನಿ. ಬೇಕಾದರೆ ಸಿಪ್ಪೆ ಸಮೇತ ಕೂಡ ಹಾಕೋಬೋದು. ಜೊತೆಗೆ ಒಂದೆರಡು ಇಂಚು ಶುಂಠಿ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಒಂದು ಮೀಡಿಯಂ ಗಾತ್ರದ 2 ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಹಚ್ಚಿ. ಜೊತೆಗೆ ಒಂದು ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಒಂದು 6 ಲವಂಗ, ಒಂದು 8 ಚಕ್ಕೆ, ಹಾಗೆ ಒಂದು ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ 1.5 ಕಪ್ಪಷ್ಟು ನಾನು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಬೇಕಿದ್ರೆ ತೆಂಗಿನಕಾಯಿನ ನೀವು ಕಟ್ ಮಾಡಿ ಕೂಡ ಹಾಕೋಬೋದು. ನಾನು ಇದನ್ನು ತುರ್ಕೊಂಡು ಹಾಕೋತಾ ಇದ್ದೀನಿ. ನಾನು ಇದಕ್ಕೆ 2 ಭಂಡಾರ ಬರುತ್ತಲ್ಲ Motte, ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ನಾಟಿ Motte ಕೂಡ ಆಗಿರುತ್ತೆ. ಏನಪ್ಪ ಇದು ಸ್ಪೆಷಲ್ ಅಂದರೆ ಈ ಮೊಟ್ಟೆಲಿ 2 ಯೋಕ್ಸ್ ಇರುತ್ತೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ಗೆ. ಈ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ನಾನು ಇದನ್ನು ಮಾಡ್ತಾ ಇರೋದು 7ರಿಂದ 8 ಜನ ತಿನ್ನುವಷ್ಟು ಕ್ವಾಂಟಿಟಿಲಿ ಮಾಡ್ತಾ ಇರೋದು. ಈಗ ನುಣ್ಣಗೆ ಈ ಮಸಾಲಾನ ರುಬ್ಕೊಂಬರ್ಬೇಕಾಗತ್ತೆ. ನೀವು ಡಬಲ್ ಯೋಕ್ ಬೇಡ ಅಂದರೆ ಡಬಲ್ ಭಂಡಾರ ಬೇಡ ಅನ್ನೋರು ನೀವು ಸಿಂಗಲ್ ಯೋಕ್ ಕೂಡ ಅಂದರೆ ಮೊಟ್ಟೆನ ಯೂಸ್ ಮಾಡ್ಬೋದು. ಈಗ ಒಂದು ಪ್ಯಾನ್ ಇಟ್ಕೊಂಡು ನಾನೊಂದು 50 ಗ್ರಾಮಷ್ಟು ಎಣ್ಣೆ ಹಾಕೋತಿದ್ದೀನಿ. ಸ್ವಲ್ಪ ಬಾಯಿ ದೊಡ್ಡದಾಗಿರೋ ಪಾತ್ರೆನ ನಾವು ಯೂಸ್ ಮಾಡಬೇಕಾಗತ್ತೆ. Motte ನೀಟಾಗಿ ಹರಳಬೇಕಲ್ವ, ಅದು ಅಂದರೆ ಬೇಯಬೇಕಲ್ವ, ಸೊ ಅದಕ್ಕೆ ನಾನು ದೊಡ್ಡ ಪಾತ್ರೆನೇ ತಗೋತಾ ಇದ್ದೀನಿ.
ಒಂದು ಅರ್ಧ ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ
ಈಗ 1.5 ಸ್ಪೂನಷ್ಟು ಖಾರದ ಪುಡಿ ಹಾಗೆ 2 ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ನಾನು ರುಬ್ಲಿಕ್ಕೆ ಹಾಕೊಂಡಿಲ್ಲ, ನಾನು ಈಗಲೇ ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಮಸಾಲ ಆ್ಯಡ್ ಮಾಡಬೇಕಾಗತ್ತೆ. ಈ ಥರ ನೀವು ಯೂಸ್ ಮಾಡಿ ನೋಡಿ, ಅಂದರೆ ಈ ಟಿಪ್ಸ್ನ ನೀವು ಯೂಸ್ ಮಾಡಿ ಸಖತ್ತಾಗಿರುತ್ತೆ ಸಾಂಬಾರು ಕೂಡ. ಅಂದರೆ ನಾವು ರುಬ್ಲಿಕ್ಕೆ ಹಾಕೊಳ್ಳೋದ್ಕಿಂತ ಡೈರೆಕ್ಟಾಗಿ ನಾವು ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಎನ್ಹೆನ್ಸ್ ಆಗಿ ಬರುತ್ತೆ. ಈ ಮಸಾಲೆ ಎಲ್ಲ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಗಟ್ಟಿಗೆ ಇರಲಿ, ಏಕೆಂದರೆ Motte ಹಾಕಾದ್ಮೇಲೆ ಅದು ತೆಳ್ಳು ಆಗ್ಬಿಡುತ್ತೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2-3 ಮಿನಿಟ್ಸ್ ನಾವು ನೀಟಾಗಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಅದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಕುದ್ದಿ ಕ್ವಾಂಟಿಟಿ ಕೂಡ ಕಮ್ಮಿ ಆಗಬೇಕು, ಆ ಲೆವೆಲ್ವರೆಗೂ ನಾವು ಅದನ್ನು ಕುದಿಸ್ಕೋಬೇಕಾಗತ್ತೆ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನಾವು ಮೊಟ್ಟೆನ ಡೈರೆಕ್ಟಾಗಿ ಹಾಕೋದ್ಕಿಂತ ಈ ಥರ ಒಂದು ಚಿಕ್ಕ ಬೌಲ್ ತಗೊಂಡು ಅದರೊಳಗಡೆ ಹೊಡ್ಕೊಬೇಕಾಗತ್ತೆ. ಅಂದರೆ ಡೈರೆಕ್ಟಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕೆಲವೊಂದ್ಸಲ ಮೊಟ್ಟೆನ ಬ್ರೋಕ್ ಆಗಿಬಿಡತ್ತೆ, ಅವಾಗ ನಮಗೆ ಸಾಂಬಾರಲ್ಲೇ ನೀಟಾಗಿ ಅದು ಗಡ್ಡೆ ಥರ ಸಿಗೋದಿಲ್ಲ. ಈ ಥರ ಒಂದು ಬೌಲ್ ತಗೊಂಡು ನಾವು ಹಾಕೋದ್ರಿಂದ ಅದು ನಮ್ಗೆ ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಯಾವುದೇ ಥರ Motte ಕಲಸೋದಿಲ್ಲ. ನಿಮಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಡೈರೆಕ್ಟಾಗಿ ನೀವು ಹೊಡೆದು ಹಾಕೊಬೋದು. ಅಥವಾ ಕೆಲವ್ರಿಗೆ ಈ ಥರ ಮಾಡಿದ್ರೆ ಮಾತ್ರ ಅವ್ರಿಗೆ ನೀಟಾಗಿ ಬರುತ್ತೆ ಅನಿಸುತ್ತೆ, ಅಂಥವ್ರು ಈ ಥರ ಡೆಫಿನೆಟಾಗಿ ಈ ಥರ ಟ್ರೈ ಮಾಡ್ಬೋದು. Motte ಎಲ್ಲ ಒಡೆದು ಬಿಟ್ಟಾದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ಸೌಟ್ ಹಾಕಿ ತಿರುಗ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 5 to 10 minutes ಸಿಮ್ಮಲ್ಲಿಟ್ಟು ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ Motte ಎಲ್ಲ ಸೀದೋಗ್ಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಾವು ಸಿಮ್ಮಲ್ಲಿಟ್ಟೆ ಕುಕ್ ಮಾಡಿರೋದ್ರಿಂದ ನೀಟಾಗಿ ಅದು ಕುಕ್ ಆಗಿದೆ.
ಯಾವುದೇ ಥರ Motte ಕೂಡ ಕಲಸಿಲ್ಲ, ನಾವು ಯಾವ ಥರ ಹಾಕಿದ್ವೋ ಅದೇ ಥರನೇ ಅದು ಬೆಂದ್ಕೊಂಡಿದೆ. ನೀವು ಈ ಟಿಪ್ಸ್ ಯೂಸ್ ಮಾಡಿದ್ರೆ ಡೆಫಿನೆಟಾಗಿ Motte ಯಾವುದೇ ರೀತಿಗೂ ಅಂದರೆ ಯಾವುದೇ ಥರ ಇದು ಕಲಸ್ಲಿಕ್ಕೆ ಹೋಗೋದಿಲ್ಲ. ಎಷ್ಟು ಚೆನ್ನಾಗಿ ನಾವು ಹಾಕಿರ್ತೀವಲ್ವ ಅದೇ ಥರನೇ ಇರುತ್ತೆ. ಈ Motte ಮಸಾಲ ನೀವು ಚಪಾತಿಗೆ ತೊಗೊಬೋದು, ಮುದ್ದೆ ತೊಗೊಬೋದು, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡಿದಂಥ ಈ Motte ಮಸಾಲ ನಿಮ್ಗೆ ಇಷ್ಟ ಆಗಿರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ತುಂಬ ಈಸಿಯಾಗಿರುತ್ತೆ. ಯಾರೆಲ್ಲ ನಾನ್ ವೆಜ್ ಇಷ್ಟಪಡಲ್ಲ ಅಂಥವ್ರಿಗೆ ಡೆಫಿನೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you for watching. Love you all. Bye.